ಇತ್ತ ಪ್ರತಾಪ್ ಶಾಕಿಂಗ್ ವೋಟಿಂಗ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಹೌದು, ಈ ವೋಟಿಂಗ್ ರಿಸಲ್ಟ್ ನೋಡಿ ಇಡೀ ಬಿಗ್ ಬಾಸ್ ಕೂಡ ಬೆಚ್ಚಿ ಬಿದ್ದಿದೆ ಅಂತ ಹೇಳ್ಬೋದು. ಹಾಗಾದ್ರೆ ಎಷ್ಟು ಪರ್ಸೆಂಟೇಜ್ ಬಂದಿದೆ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಪೋರ್ಟ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಸದ್ಯ ಈಗ ಸೀಸನ್ ಹತ್ತರ ಈಗ ಹದಿಮೂರನೇ ವಾರ ಮುಕ್ತಾಯವಾಗಿದೆ. ಈ ಸೀಸನ್ ಮುಕ್ತಾಯವಾದಲ್ಲಿ ಈಗ ಕ- ಅಂತಿಮ ಕ್ಷಣದಲ್ಲಿ ಈಗ ಗೊತ್ತಾಗಿದೆ ವೋಟಿಂಗ್ ರಿಸಲ್ಟ್ ಯಾರ್ಯಾರು ಎಷ್ಟೆಷ್ಟಾಗಿದೆ ಅಂತ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಈ ವೋಟಿಂಗ್ ರಿಸಲ್ಟ್. ಕಾರ್ತಿಕ್ ಅವರು ನಲವತ್ತೈದು ಪರ್ಸೆಂಟ್ ಇದ್ದರೆ ಪ್ರತಾಪ್ ಅವರು ಐವತ್ತೆರಡು ಪರ್ಸೆಂಟ್ ಇದೆ. ಇನ್ನು ಮೈಕಲ್ ಮತ್ತು ವರ್ತೂರ್ ಮತ್ತು ತುಕಾಲಿ ಅವರು ತುಂಬಾ ಕಡಿಮೆ ಇದೆ. ಅಂದರೆ ಎರಡು ಪರ್ಸೆಂಟ್, ನಾಲ್ಕು ಪರ್ಸೆಂಟ್ ಮತ್ತು ಮೈಕಲ್ದಂತೂ ಒಂದು ಪರ್ಸೆಂಟಲ್ಲಿದೆ. ತುಕಾಲಿ ಸಂತೋಷ್ದಂತೂ ಪರವಾಗಿಲ್ಲ, ಒಂದು ಮಟ್ಟಿಗಾದರೂ ಒಂದು ಹತ್ತು ಪರ್ಸೆಂಟ್ ಲೆವೆಲಲ್ಲಿ ಇದೆ. ಅದೇ ವರ್ತೂರ್ ಸಂತೋಷ್ ಮತ್ತು ಮೈಕಲ್ದು ತುಂಬಾ ಹೀನಮಾನ ಸ್ಥಿತಿಗೆ ಬಿದ್ದಿದೆ. ಇಲ್ಲಿ ಪ್ರತಾಪ್ ಅವ್ರದ್ದು ಹೈಯೆಸ್ಟ್ ವೋಟಿಂಗ್ ಅಂತಲೂ ಕೂಡ ಹೇಳ್ಬೋದು. ಬರೋಬ್ಬರಿ ಐವತ್ತೆರಡು ಪರ್ಸೆಂಟ್ಗಳಷ್ಟು ವೋಟಿಂಗ್ ಈ ಬಾರಿ ಇವರಿಗೆ ಬಿದ್ದಿದೆ ಅಂತಲೂ ಕೂಡ ಹೇಳ್ಬೋದು ಪ್ರತಾಪ್ ಅವರಿಗೆ. ಪ್ರತಾಪ್ ಅವರು ಆಸ್ಪತ್ರೆಗೆ ಹೋಗಿದ್ದೆ ಹೋಗಿದ್ದು ಸಾಕಷ್ಟು ವೋಟಿಂಗ್ ರಿಸಲ್ಟ್ನಲ್ಲಿ ಭಾಳ ದೊಡ್ಡ ಮಟ್ಟಿಗೆ ಏರಿಳಿತವಾಗಿದೆ. ಬರೋಬ್ಬರಿ ಐವತ್ತೆರಡು ಪರ್ಸೆಂಟ್ ವೋಟ್ಗಳನ್ನು ಈಗ ಪ್ರತಾಪ್ ಅವರಿಗೆ ಕಬಳಿಸಿದ್ದಾರೆ ಅಂತ ಹೇಳ್ಬೋದು. ನೀವು ಡಿಸ್ಪ್ಲೇ ಮುಂದೆ ನೋಡಿದ್ರೆ ಅಪ್ಡೇಟೆಡ್ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಎಂಟು ಗಂಟೆ ಹದಿನೈದು ನಿಮಿಷದ ತನಕ ಈ ಅಪ್ಡೇಟೆಡ್ ರಿಸಲ್ಟ್ ಇಲ್ಲಿ ನಿಮ್ಮ ಮುಂದೆ ನಾವು ಈಗ ಡಿಸ್ಪ್ಲೇ ಮಾಡಿದ್ದೀವಿ ಸ್ನೇಹಿತರೆ. ಹಾಗಾದರೆ ನೀವೇನಂತ?